ನಮ್ಮ ಕ್ಷೇತ್ರದಲ್ಲಿ ಪೂರ್ಣ ಪೆಗ್ ಲೇಔಟಿನ ಬಸ್ ಸ್ಟ್ಯಾಂಡ್ ಹತ್ರ ಭಾಳ ಜನರಿಗೆ ಅನುಕೂಲ ಆಗುವಂಥ ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿ ಓಪನ್ ಮಾಡಿದ್ದಾರೆ. ಹೆಡ್ ಆಫೀಸು ಬೆಳಗಾಂನಲ್ಲಿದ್ದರೂ ಎಲ್ಲ ಕಡೆಗೂ ಸರ್ವಿಸ್ ಕೊಡೋ ದೃಷ್ಟಿಯಿಂದ ಬ್ಯಾಂಕನ್ನು ಮಾಡಿದ್ದಾರೆ. ಬ್ಯಾಂಕು ಭಾಳ ಒಳ್ಳೆಯದು. ಕಾರಣ, ಒಂದು ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬ್ಯಾಂಕ್ ಎಲ್ಪ್ ಮಾಡ್ದಂಗೆ ಆಗ್ತದೆ. ಯಾಕೆಂದರೆ ಮನೇಲಿ ಕ್ಯಾಶ್ ಹಿಡ್ದಿರ ಬ್ಯಾಂಕಲ್ಲಿ ಇಟ್ಟು ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಿಕ್ಕಿದ್ದನ್ನು ಸೇಫಾಗಿಡೋದಕ್ಕೆ ಸಾರ್ವಜನಿಕರಿಗೆ ಭಾಳ ಭಾಳ ಅನುಕೂಲ ಆಗೋಂಥ ಬ್ಯಾಂಕು. ಬ್ಯಾಂಕ್ಗಳು ಜಾಸ್ತಿ ಆದಷ್ಟು ಒಳ್ಳೆಯದಾಗತ್ತೆ. ಯಾರು ದಿನನಿತ್ಯ ವ್ಯಾಪಾರಗಳು ಮಾಡ್ತಾರೋ ಅವರು ಲೋನ್ ತಗೊಳ್ಳಿಕ್ಕೆ, ಕರೆಕ್ಟಾಗಿ ಕಟ್ಟಲಿಕ್ಕೆ, ಡಿಪಾಸಿಟ್ ಮಡಗಲಿಕ್ಕೆ ಎಲ್ಲ ಒಳ್ಳೆಯದಾಗಲಿ. ಬ್ಯಾಂಕ್ನಲ್ಲಿ ಹೆಚ್ಚಿನ ಲಾಕರ್ ಸೌಲಭ್ಯವನ್ನು ಜಾಸ್ತಿ ಮಾಡಲಿ ಅಂತ ಭಾಳ ಪ್ರೀತಿಯಿಂದ ಕೇಳ್ಕೊತೀನಿ.
ನಮಸ್ಕಾರ, ನನ್ನ ಹೆಸರು ಬಹದ್ದೂರ್ ಗುರು. ನಾನು Veereshwar cooperative credit society limited Eksamba ಇಲ್ಲಿ ಉಪಪ್ರಧಾನ ವ್ಯವಸ್ಥಾಪಕರಾಗಿ, ಅಂದರೆ ಡಿ ಜಿ ಎಮ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಡಿಸೆಂಬರ್ ಇಪ್ಪತ್ತೆಂಟು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂಥ ಶ್ರೀಯುತ ಅಣ್ಣಾ ಸಾಹೇಬ್ ಶಂಕರ್ ಜೊಲ್ಲೆ ಹಾಗೂ ಸಹ ಸಂಸ್ಥಾಪಕರಾದಂಥ ಸೌ ಶಶಿಕಲಾ ಜೊಲ್ಲೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಂ ಪಿ ಇದ್ದಾರೆ, ಶಶಿಕಲಾ ಜೊಲ್ಲೆ ಅವರು ಮಾಜಿ ಮಂತ್ರಿಗಳು ಮತ್ತು ಈಗಿನ ನಿಪಾಣಿ ಕ್ಷೇತ್ರದ ಶಾಸಕರು. ಅವರ ಒಂದು ಮುಂದಾಳತ್ವದಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಇವತ್ತು ಒಟ್ಟು ಎರಡು ನೂರ ಆರು ಶಾಖೆಗಳನ್ನು ಇವತ್ತಿಗೆ ನಾವು ಹೊಂದಿದ್ದೀವಿ. ಇದು ಒಂದೂರ ತೊಂಬತ್ತೇಳನೇ ಶಾಖೆ ನಾವು ಇಲ್ಲಿ ಉತ್ತರಹಳ್ಳಿಯಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಇದರ ಉದ್ಘಾಟನೆಯನ್ನು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ಆರ್ ಅಶೋಕ್ ಅವರು ಹಾಗೂ ಈ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಶ್ರೀ ಎಂ ಕೃಷ್ಣಪ್ಪ ಸರ್ ಸಾಹೇಬ್ರವರ ಹಸ್ತದಿಂದ ಇಲ್ಲಿ ಇವಾಗ ಉದ್ಘಾಟನೆಯಾಗಿದೆ. ಒಟ್ಟು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಾದ್ಯಂತ ಒಟ್ಟು ಇವತ್ತಿಗೆ ಎರಡು ನೂರ ಆರು ಶಾಖೆಗಳನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಒಳ್ಳೆಯ ಹಣಕಾಸಿನ ವ್ಯವಹಾರಗಳ ಜೊತೆಗೆ ಇತರೆ ಉತ್ಪನ್ನಗಳನ್ನು, ಇತರೆ ಸೇವೆಗಳನ್ನು ಸಹಿತ ನಮ್ಮ ಸಂಸ್ಥೆ ಮೂಲಕ ನಾವು ಕೊಡ ಮಾಡ್ತಾ ಇದ್ದೀವಿ. ಕೋರ್ ಸಿಸ್ಟಮಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಮೊನ್ನೆ ನಿನ್ನೆಲ್ಲ ಮೊನ್ನೆ ಗೋವಾದಲ್ಲಿ ಬಂದು ಬಂದು ಎರಡು ಶಾಖೆಗಳನ್ನು ಉದ್ಘಾಟನೆಯಾಗಿದೆ. ಗೋವಾ ಮುಖ್ಯಮಂತ್ರಿಗಳಾದಂಥ ಶ್ರೀ ಪ್ರಮೋದ್ ಸಾವಂತ್ ಅವರು ಆ ಶಾಖೆಗಳ ಒಂದು ಉದ್ಘಾಟನೆಯನ್ನು ಮಾಡಿ ಶುಭ ಹಾರೈಸಿದ್ದಾರೆ. ಹೀಗಾಗಿ ಈ ಒಂದು ಇವತ್ತು ಇಲ್ಲಿ ಈ ಮಾನ್ಯ ಶಾಸಕರ ಆ ಅಮೃತ ಹಸ್ತದಿಂದ ಈ ಶಾಖೆ ಉದ್ಘಾಟನೆಯಾಗಿದೆ. ಅದಕ್ಕೆ ಈ ಉತ್ತರಹಳ್ಳಿ ಭಾಗದ ಸಂಪೂರ್ಣ ಜನರ ಒಂದು ಸಹಾಯ ಸಹಕಾರ ನಮ್ಮ ಸಂಸ್ಥೆಯ ಒಂದು ಬೆಳವಣಿಗೆಗೆ ಅವರ ಒಂದು ಸಹಾಯ ಸಹಕಾರ ಬೇಕಂತ ನಾನು ಕೇಳ್ಕೊತೀನಿ. ಅದೇ ರೀತಿಯಾಗಿ ಈ ಭಾಗದ ಜನರಿಗೆ ಆರ್ಥಿಕ ಸೌಲಭ್ಯಗಳನ್ನು, ಆರ್ಥಿಕ ಸಹಾಯವನ್ನು ಮಾಡುವ ಉದ್ದೇಶದಿಂದ ಈ ಶಾಖೆಯನ್ನು ಪ್ರಾರಂಭಿಸಲಾಗಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೇಕಂತ ನಾನು ವಿನಂತಿ ಇದೆ. ಧನ್ಯವಾದಗಳು.